ಓಂ ಗುರು ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಯೇ ಭವರೋಗಿಣಾಂ ನಿಧಯೇ ಸರ್ವ ವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತಂ ವಂದೇ ಭಗವಂತಂ ಪುನಃ ಪುನಃ. ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಸದ್ಗುರುಚರಣಾರವಿಂದಾಭ್ಯೋ ನಮಃ. ಓಂ ಗಣಾನಾಂ ತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ. ಜ್ಯೇಷ್ಠರಾಜಂ ಬ್ರಹ್ಮಣಾನ್ ಬ್ರಹ್ಮಣಸ್ಪತ ಆನಶೃಣ್ವನ್ನೋತಿಭಿಃ ಸೇದಸಾದನಂ. ಶ್ರೀಮಹಾಗಣಾಧಿಪತಯೇ ನಮಃ. ಪ್ರಣೋ ದೇವಿ ಸರಸ್ವತಿ ವಾಜೇ ವಾಜನೆ ಏವತೆ ಧೀನಾಮ ವಿತ್ರವತೆ ವಾಗ್ದೇವ್ಯೈ ನಮಃ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೆ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ. ಮಂಗಳಂ ಕೌಸಲೇಂದ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ವೇದ ವೇದಾಂತ ವೇದ್ಯಾಯ ಮೇಘಶ್ಯಾಮಲಮೂರ್ತಯೇ ಹಂಸಾಂ ಮೋಹನ ರೂಪಾಯ ಪುಣ್ಯಶ್ಲೋಕಾಯ ಮಂಗಳಂ. ಇಷ್ಟದೇವತಾ ಕುಲದೇವತಾ ಭೂನೀಲಾ ಸಮೇತ ಶ್ರೀಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವತಾ ಚರಣಾರವಿಂದಾಭ್ಯೋ ನಮಃ. ಜಗದ್ಗುರುಗಳಾಗಿರ್ತಕ್ಕಂತಹ ಶ್ರೀ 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 ಭಾರತೀ ತೀರ್ಥ ಮಹಾಸ್ವಾಮಿಗಳು ಹಾಗೂ ಜಗದ್ಗುರುಗಳಾಗಿರ್ತಕ್ಕಂತಹ ಶ್ರೀ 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 ವಿಧುಶೇಖರ ಭಾರತಿ ಮಹಾಸ್ವಾಮಿಗಳ ಚರಣಾರವಿಂದಗಳಲ್ಲಿ ಸಾಷ್ಟಾಂಗ ನಮಸ್ಕಾರವನ್ನ ಅರ್ಪಣೆ ಮಾಡ್ತಾ ಇವತ್ತಿನ ಈ ಭಾಗವನ್ನ ನಾವು ಆರಂಭ ಮಾಡೋಣ. ಸಭೆಗೆ ನಮಸ್ಕಾರ. ಹೋದ ಒಂದು ಭಾಗದಲ್ಲಿ ನಾವು ಮೈತ್ರ್ಯಾದಿ ವಾಸನಾ ಲಭ್ಯ ಅನ್ನುವಂತಹ ನಾಮದಲ್ಲಿ ಆರಂಭ ಮಾಡಿದ್ವಿ. ಮೈತ್ರ್ಯಾದಿ ಅಂದ್ರೆ ಮಿತ್ರ, ಅಲ್ಲಿಂದ ಮುಂದಕ್ಕೆ ಇನ್ನೂ ಒಂದಷ್ಟಿದೆ ಅಂತ. ಹಾಗಾಗಿ ಯಾವ್ಯಾವ್ದು ಇದೆ ಅನ್ನೋದನ್ನ ನಾವಿಲ್ಲಿ ತಿಳ್ಕೊತಾ ಹೋದಾಗ ನೋಡಿ, ವಾಸನಾ ಅಂತ ಹೇಳ್ತಾರೆ. ಮೈತ್ರ್ಯಾದಿ ವಾಸನಾ ಲಭ್ಯ. ವಾಸನಾ ಅಂತಂದ್ರೇನು ಅಂತಂದಾಗ ಇದು ಸಂಸ್ಕಾರ ಅಂತ ಕರೀತಾರೆ. ಹೇಳ್ತಾರೆ ಹೋದ ಜನ್ಮದ ವಾಸನೆ ಇದೆ ಕಣೋ ಅಂತ. ವಾಸನೆ ಅಂತಂದ್ರೆ ನಾವು ಫಿಸಿಕಲ್ ಆಗಿ ಒಂದು ಭೌತಿಕವಾಗಿ ತಗೊಳ್ತಕ್ಕಂಥ ವಾಸನೆ ಅಲ್ಲ ಅದು. ವಾಸನಾ ಅಂತಂದಾಗ ಇದು ಜನ್ಮ ಜನ್ಮಾಂತರಗಳಿಂದ ಅಥವಾ ಹೋದ ಜನ್ಮದಲ್ಲಿ ಅಂದ್ರೆ ಆ ಒಂದು ಸಂಸ್ಕಾರ ಇದೆ ಅನ್ನುವಂತಹ ಮಾತನ್ನ ಇಲ್ಲಿ ಹೇಳೋದಕ್ಕೋಸ್ಕರವಾಗಿ ವಾಸನಾ ಅಂತ ಹೇಳಿ ಹೇಳ್ತಾರೆ. ಹಾಗಾಗಿ ಚಿತ್ತ, ನಮ್ಮ ಮನಸ್ಸು ಯಾವಾಗಲೂ ಕೂಡ ಪ್ರಶಾಂತವಾಗಿರ್ಬೇಕು ಅನ್ನೋ ಮಾತನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಏನಾಗುತ್ತೆ ಅಂತಂತಂದ್ರೆ ಮನಸ್ಸಿನ ಸ್ಥಿತಿ, ಚಿತ್ತ ಸ್ಥಿತಿ ಅಥವಾ ಚಿತ್ತ ಶಾಂತವಾಗಿದೆ, ಪ್ರಶಾಂತವಾಗಿದೆ ಅನ್ನೋದಾದ್ರೆ ಇಲ್ಲಿ ಎಲ್ಲಿ ನಿಲ್ಲುತ್ತೆ ಅವಾಗ ಮಾತ್ರ ಈ ಒಂದು ಮೈತ್ರಾದಿ ವಾಸನಾ ಲಭ್ಯ ಆ ಒಂದು ಸ್ಥಿತಿಗೆ ಅವನು ತಲುಪ್ತಾನೆ ಅಂತ. ಜ್ಞಾನವಾಗ್ಲಿ, ಭಕ್ತಿಯಾಗ್ಲಿ, ಉಪಾಸನೆಯಾಗ್ಲಿ ನಿಲ್ಲಬೇಕು ಅನ್ನೋದಾದ್ರೆ ಚಿತ್ತ ಪ್ರಶಾಂತವಾಗಿರ್ಬೇಕು ಅಂತ. ನೋಡಿ, ಸಾಮಾನ್ಯವಾಗಿ ನಾವು ಯಾವ್ದಾದ್ರು ಪ್ರತಿನಿತ್ಯ ಸಂಧ್ಯಾ ವಂದನೆ ಮಾಡುವಾಗ, ಜಪಗಳು ಮಾಡುವಾಗ, ಅಕ ಅನುಷ್ಠಾನಗಳನ್ನು ಮಾಡುವಾಗ, ದೇವತಾ ಮಂತ್ರಗಳನ್ನ ಹೇಳುವಾಗ ಅಥವಾ ಪಠನೆಯನ್ನು ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಮನಸ್ಸು ಹಲವಾರು ಸತಿ ಚಂಚಲವಾಗೋದು ಸಾಮಾನ್ಯ. ಆದ್ರೆ ಈ ಒಂದು ಚಂಚಲವಾಗ್ತಕ್ಕಂತಹ ಆ ಮನಸ್ಸನ್ನ ನಮ್ಮ ಒಂದು ಕಂಟ್ರೋಲ್ ತಗೊಳ್ತಕ್ಕಂತಹ ಒಂದು ಪ್ರಯತ್ನವನ್ನ ಮಾಡ್ತಾ ಹೋಗ್ಬೇಕು ಅಂತ. ಯಾಕೆಂತಂದ್ರೆ ಸಾಮಾನ್ಯವಾಗಿ ಏನಾಗುತ್ತೆ, ಮನಸ್ಸು ಚಂಚಲ ಆಯ್ತು ಅಂತಂದ್ರೆ ಅಲ್ಲಿಗೆ ಸಾಕು ಅಂತ ನಿಲ್ಲಿಸ್ಬಿಡ್ತಕ್ಕಂಥದ್ದು, ಅಥವಾ ಅಯ್ಯೋ ಇವತ್ತಾಗೋದಿಲ್ಲ ಅಂತಾನೋ, ಆದಷ್ಟು ಪ್ರಯತ್ನವನ್ನ ಮಾಡಿ ಆ ಮನಸ್ಸನ್ನ ಎಷ್ಟು ಸಾಧ್ಯವೋ ಅಷ್ಟು ನಮ್ಮ ಮನಸ್ಸನ್ನ ಕಂಟ್ರೋಲ್ ಮಾಡ್ಕೊಂಡು ನಾವು ಮಾಡ್ತಿರ್ತಕ್ಕಂತಹ ಅಥವಾ ನಾವು ಹೇಳ್ತಿರ್ತಕ್ಕಂಥ ಮಂತ್ರ ಅಥವಾ ನಾವು ಮಾಡ್ತಿರ್ತಕ್ಕಂಥ ಜಪಗಳು ಇತ್ಯಾದಿಗಳು ನಮ್ಮ ಒಂದು ಆ ಮಾಡ್ತಾ ಅದಕ್ಕೆ ಒಂದು ಸರಿಯಾಗಿರ್ತಕ್ಕಂಥ ಫಲವನ್ನ ಪಡಿಬೇಕು ಅಂತಂದ್ರೆ ಮನಸ್ಸನ್ನ ನಾವು ಕಂಟ್ರೋಲ್ ಮಾಡ್ಕೊಂಡು ಇಟ್ಕೋಬೇಕು ಅನ್ನೋದನ್ನ. ಆದ್ರೆ ಈ ಮನಸ್ಸು ಚ ಪ್ರಶಾಂತವಾಗಿ ಇಟ್ಕೋಬೇಕು, ಕಂಟ್ರೋಲ್ ನಲ್ಲಿ ಇಟ್ಕೋಬೇಕು ಅಂತಂದ್ರೆ ನಮ್ಮ ಸುತ್ತಮುತ್ತ ಇರ್ತಕ್ಕಂತಹ ಒಂದು ಪರಿಸರ ಕೂಡ ಅದಕ್ಕೆ ಕಾರಣ, ಅಥವಾ ನಾವು ಇರ್ತಕ್ಕಂತಹ ಒಂದು ಪರಿಸ್ಥಿತಿ. ಹಲವಾರು ಸರ್ತಿ ಏನಾಗುತ್ತೆ, ಪ್ರತಿ ದಿವಸಾನು ಪ್ರತಿ ಸರ್ತಿ ಕೂಡ ಅದೇ ಒಂದು ಏನೋ ಕಂಟ್ರೋಲ್ ನಲ್ಲಾಗ್ಲಿ ಅದೇ ಒಂದು ಮನಸ್ಥಿತಿ ಇರೋದಕ್ಕೆ ಸಾಧ್ಯನೇ ಇಲ್ಲ. ಜಗನ್ಮಾತೆಗೆ ಇರೋ ಹಾಗೆ ಅಷ್ಟಮಿ ಚಂದ್ರ ವಿಭ್ರಾಜದಳಿಕ ಸ್ಥಳ ಶೋಭಿತ ಅಂತ ನಾವು ಹೇಳಿದ್ವಿ. ಅಷ್ಟಮಿಯ ಚಂದ್ರ ಹೇಗೆ ಒಂದೇ ರೀತಿಯಾಗಿರ್ತಾನೋ, ಯಾವುದೇ ಬದಲಾವಣೆಗಳಿಲ್ಲದೆ ಯಾವುದೇ ವಿಕಾರಕ್ಕೂ ಒಳಗಾಗದೆ ಇರ್ತಾನೋ ಆ ರೀತಿಯಲ್ಲಿ ಜಗನ್ಮಾತೆಯ ಒಂದು ಆ ಇದೆ ಅಂತ ಹೇಳಿ ಅಷ್ಟಮಿ ಚಂದ್ರ ವಿಭ್ರಾ ಅವಳ ಹಣೆಯಲ್ಲಿ ಅಂತ ಇದು ಕಾಣಿಸ್ಕೊಳ್ಳೋದಿಲ್ಲ, ಅಥವಾ ಮುಖ ಚಹರೆಯಲ್ಲಿ ಅಂತಹ ಒಂದು ಬದಲಾವಣೆಗಳು ಕಾಣಿಸ್ಕೊಳ್ಳೋದಿಲ್ಲ ಅನ್ನೋ ಮಾತನ್ನ. ಹಾಗೆ ನಾವು ಮನುಷ್ಯರು ಉಪಾಧಿಗಳು, ನಮ್ಗೆ ಅಷ್ಟು ಇದು ಆಗೋದೇ ಇಲ್ಲ. ಹಾಗಾಗಿ ನಾವು ಆ ಒಂದು ಯೋಗ ಸ್ಥಿತಿಗೆ ಹೋಗ್ಬೇಕು ಅಥವಾ ಅವಳನ್ನು ಧ್ಯಾನ ಮಾಡ್ಬೇಕು ಅಂತಂದಾಗ ಆ ಮನಸ್ಸನ್ನ ಆದಷ್ಟು ಕೂಡ ಚಂಚಲ ಆಗದೆ ಇರೋ ತರ ನೋಡ್ಕೋಬೇಕು. ಎರಡನೇದೇನಾಗುತ್ತೆ, ಈಗ ನಾನು ಈಗಾಗ್ಲೇ ಹೇಳ್ದಾಗೆ ಪರಿಸರಗಳು ಅಥವಾ ನಮ್ಮ ಕೆಲಸಗಳು, ಬ ಬದುಕಿನ ರೀತಿ ಅಥವಾ ನಾವಿರ್ತಕ್ಕಂಥ ಪರಿಸರ, ಇದರಿಂದ ಏನಾಗುತ್ತೆ ಹಲವಾರು ಕಾರಣಗಳಿಂದ ಒಂದು ಸ್ವಲ್ಪ ಹೊತ್ತು ಮನಸ್ಸನ್ನ ಚಂಚಲ ಮಾ ಮಾಡದೆ ಈಗ ಇಟ್ಕೊಳ್ಳೋಣ ಅನ್ನೋಷ್ಟೊತ್ತಿಗೆ ಯಾವ್ದೋ ಒಂದು ಫೋನ್ ಬರುತ್ತೆ, ಯಾರೋ ಒಬ್ಬರು ಮಾತಾಡ್ತಿರ್ತಾರೆ, ಯಾರೋ ತೊಂದರೆ ಕೊಡ್ತಾರೆ, ಡಿಸ್ಟರ್ಬ್ ಮಾಡ್ತಾರೆ, ಇನ್ನೇನೋ ಒಂದು ಆಫೀಸ್ ಟೆನ್ಷನ್ ಅಥವಾ ಮನೆ ಟೆನ್ಷನ್, ಯಾವುದೋ ಒಂದು ಕಾರಣಾಂತರಗಳಿಂದ ನಮ್ಗೆ ಮನಸ್ಸು ನಮ್ಮ ಹತೋಟಿನಲ್ಲಿ ಇರೋದಕ್ಕೆ ಸಾಧ್ಯವಾಗ್ತಾ ಇರೋದಿಲ್ಲ. ಆದ್ರೆ ಯಾವ ಆ ಸಾಧ್ಯವಾಗುತ್ತೋ, ಎಷ್ಟು ಸಾಧ್ಯವಾಗುತ್ತೋ ಅಷ್ಟನ್ನು ಹಿಡಿತದಲ್ಲಿಟ್ಟು ಪ್ರಯತ್ನವನ್ನ ಮಾಡ್ತಾ ಇದ್ದಾಗ ಏನಾಗುತ್ತೆ, over a period of time ಸ್ವಲ್ಪ ಅಷ್ಟು ಒಂದಷ್ಟು ಪ್ರಯತ್ನಗಳು ಮಾಡಿದಾಗ ನಮ್ಮ ಮನಸ್ಸಿನ ಕಂಟ್ರೋಲ್ ನಲ್ಲಿ ಇಟ್ಕೊಂತಹ ಒಂದು ಶಕ್ತಿ ನಮ್ಗೆ ಪ್ರಾಪ್ತವಾಗತ್ತೆ ಅನ್ನೋ ರೀತಿಯಲ್ಲಿ. ಹಾಗಾಗಿ ಈ ಚಿತ್ತ ಪ್ರಶಾಂತವಾಗಿದ್ರೆ ಏನಾಗತ್ತೆ, ಜ್ಞಾನ, ಭಕ್ತಿ, ಉಪಾಸನೆ ಇವುಗಳೆಲ್ಲ ಕೂಡ ಮಾಡೋದಕ್ಕೆ ನಮ್ಗೆ ಸಹಾಯವಾಗತ್ತೆ. ಹಾಗಾಗಿ ಈಗ ನಮ್ಮ ಮನಸ್ಸು ಪ್ರಶಾಂತವಾಗಿರ್ಬೇಕಾದ್ರೆ ಏನ್ ಮಾಡ್ಬೇಕು ಅಂತ ನಾನು ಈಗಾಗ್ಲೇ ಹೇಳಿದೆ ಹಲವಾರು ಸಮಸ್ಯೆಗಳು ಈ ರೀತಿಯಾಗಿ ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ಪರಿಸರದಲ್ಲಿ ಉಂಟಾಗ್ತಕ್ಕಂಥ ಈ ಒಂದು ಪ್ರೆಷರ್ ಇಂದ ಉಂಟಾಗ್ತಕ್ಕಂಥ ಒಂದು ಏನು ಈಗ ಎಫೆಕ್ಟ್ ಇಂದ ನಮ್ಗೆ ಮನಸ್ಸು ಚಂಚಲ ಆಗ್ತಾ ಇದೆ. ಆ ಚಿತ್ತ ಶಾಂತವಾಗಿ ಇಟ್ಕೋಬೇಕು ಅಂತಂದ್ರೆ ಏನ್ ಮಾಡ್ಬೇಕು ಅನ್ನೋದನ್ನ ಇಲ್ಲಿ ಬಹಳ ಚೆನ್ನಾಗಿ ಹೇಳಿದ್ದಾರೆ. ಇಲ್ಲಿ ಪತಂಜಲಿ ಶಾಸ್ತ್ರ ಏನ್ ಹೇಳುತ್ತೆ ಅಂತಂತಂದ್ರೆ ಮೈತ್ರಿ, ಕರುಣ, ಮುದಿತ, ಉಪೇಕ್ಷಾಣ, ಸುಖ ದುಃಖ, ಪುಣ್ಯ ಅಪುಣ್ಯ ವಿಷಯಾಣ ಭಾವತಃ ಚಿತ್ರ ಪ್ರಸಾದಂ ಅಂತ ಹೇಳ್ತಾರೆ. ಇಲ್ಲಿ ಈ ನಾಲ್ಕು ವಿಧವಾಗಿದ್ದ ಒಂದು ವಿಷಯ ಅಂತ ನಾನು ಹೇಳ್ದೆ. ಇಲ್ಲಿ ಮೈತ್ರಿ, ಕರುಣ, ಮುದಿತ, ಉಪೇಕ್ಷ ಅಂತ ಈ ನಾಲ್ಕು ಇದ್ದಾಗ ಏನಾಗತ್ತೆ? ಸುಖ ದುಃಖ ಪುಣ್ಯ ಅಪುಣ್ಯ ಅಂತಕ್ಕಂತಹ ದ್ವಂದ್ವಗಳು ನಿವಾರಣೆ ಆಗ್ಬಿಡುತ್ತೆ. ಯಾಕೆ ಅಂತಂತಂದ್ರೆ ಈ ಇದು ಈ ಒಂದು ನಾಲ್ಕು ಇಲ್ಲ ಅಂದ್ರೆ, ಮೈತ್ರಿ, ಕರುಣ, ಮುದಿತ, ಉಪೇಕ್ಷ ಈ ನಾಲ್ಕು ಇಲ್ಲ ಅಂದ್ರೆ ಖಂಡಿತವಾಗ್ಲೂ ಕೂಡ ನಮ್ಮ ಚಿತ್ತ ಶಾಂತವಾಗಿರೋದಕ್ಕೆ ಸಾಧ್ಯನೇ ಇಲ್ಲ ಅನ್ನೋ ಮಾತನ್ನ ಇಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ತಾರೆ. ಹಾಗಾದ್ರೆ ಮೈತ್ರಿ ಅಂತಂದ್ರೆ ಏನು? ಈಗ ನಾವು ಆ ನಾಲ್ಕು ವಿಚಾರವಾಗಿ ನಾವು ತಿಳ್ಕೊತಾ ಹೋಗೋಣ. ಮೈತ್ರಿ ಅಂತಂತಂದ್ರೆ ಏನು ಅಂದ್ರೆ, ಈಗ ನಮ್ಮ ಜೊತೆನಲ್ಲಿ ಇರ್ತಕ್ಕಂತಹ, ನಮ್ಮ ಸುತ್ತಮುತ್ತ ಇರ್ತಕ್ಕಂತಹ, ನಮಗೆ ಸಂಬಂಧಪಟ್ಟಿರ್ತಕ್ಕಂತಹ ಅಥವಾ ಹಲವಾರು ಸಂದರ್ಭಗಳಲ್ಲಿ ನಮಗೆ ಸಂಬಂಧ ಪಡದೇ ಇರ್ತಕ್ಕಂತಹ ವ್ಯಕ್ತಿಗಳ ಜೊತೆ ಕೂಡ ನಾವು ವ್ಯವಹರಿಸ್ತಾ ಇರ್ತೀವಿ. ಯಾವಾಗ ಈ ರೀತಿಯಾಗಿ ವ್ಯವಹರಿಸ್ತಾ ಇರ್ತೀವೋ ಅಲ್ಲಿ ಅಂಥವರಲ್ಲಿ ನಾಲ್ಕು ರೀತಿಯಾಗಿರ್ತಕ್ಕಂಥ ಜನ ಜನ ಇರ್ತಾರಂತೆ. ಮೊದಲನೆಯವ್ರು ಯಾರು ಅಂದ್ರೆ ಸ್ವ ಇದು ಸಮಾನ ಸ್ಥಾಯಿಯನ್ನು ಹೊಂದಿರತಕ್ಕಂಥವರು. ಅಂದ್ರೆ ನಮ್ಮ ರೀತಿಯಲ್ಲೇ ಆಲೋಚನೆ ಮಾಡ್ತಕ್ಕಂಥದ್ದು, ನಮ್ಮ ರೀತಿಯಲ್ಲೇ ನೋಡ್ತಕ್ಕಂಥದ್ದು, ನಾವು ಹೇಗೆ ಮಾಡ್ತೀವೋ ಅದೇ ರೀತಿ ಅಥವಾ ಅವರು ಕೂಡ ಅದೇ ರೀತಿಯಾಗಿ ಇರ್ತಕ್ಕಂಥ ಒಂದು ಎನ್ವೈರನ್ಮೆಂಟ್ ಅಥವಾ ಅವರು ಭಾವ ಭಾವ ಬಿಹೇವಿಯರ್ ಎಲ್ಲವೂ ಕೂಡ ನಮ್ಮ ಜೊತೆ ಮ್ಯಾಚ್ ಆಗ್ತಕ್ಕಂಥದ್ದು. ಹಲವಾರು ಸತಿ ನಮ್ ಜೊತೆ ಇರ್ತಕ್ಕಂಥವ್ರು ನಮ್ಗೆ ಹೇಳ್ತಾರೆ, ನಿನ್ ವೇವ್ ಲೆಂತ್ ನಮಗ್ ಮ್ಯಾಚ್ ಆಗ್ತಾ ಇದೆಯಪ್ಪ, ಇವ್ರ ವೇವ್ ಲೆಂತ್ ನಮಗ್ ಮ್ಯಾಚ್ ಆಗುತ್ತೆ, we are comfortable, ನಾವು ಬಹಳ ಕಂಫರ್ಟಬಲ್ ಆಗಿದ್ದೀವಿ ಕಣಪ್ಪ ಅಂತ ಹೇಳ್ಕೊತಾರೆ. ಆದ್ರೆ ನಾವು ಇವ್ರ ಜೊತೆ ಪರವಾಗಿಲ್ಲ, ಏನು ಪ್ರಾಬ್ಲಮ್ ಇಲ್ಲ, ಎಂತ ಸಂದರ್ಭ ಬಂದ್ರು ಕೂಡ ಇವ್ರ ಜೊತೆ ನಾವು ಸಹಿಸ್ಕೊಂಡು ಜೊತೆಯಲ್ಲಿ ಇದ್ಕೊಂಡು ಹೋಗ್ಬೋದು, ಮೆಂಟಾಲಿಟಿ ಮ್ಯಾಚ್ ಆಗತ್ತೆ ಅನ್ನೋದು ಇದು ಮೊದಲನೇ ಕ್ಯಾಟಗರಿ. ಎರಡನೇದು, ನಮಗಿಂತ ಉತ್ತಮ ಸ್ಥಿತಿಯಲ್ಲಿ ಇರ್ತಕ್ಕಂಥವ್ರು. ಇದಕ್ಕೆ ಆಮೇಲೆ ಹೇಳ್ತೀನಿ. ಉತ್ತಮ ಸ್ಥಿತಿ ಅಂತಂದ್ರೆ ಬರೀ ದುಡ್ಡು ಕಾಸಿನಲ್ಲಿ ಉತ್ತಮ ಸ್ಥಿತಿ ಅಲ್ಲ, ಬುದ್ಧಿಯಲ್ಲಿ ಇರ್ಬೋದು, ಸ್ಥಾನದಲ್ಲಿ ಇರ್ಬೋದು, ಅವ್ರು ಓಡಾಡ್ತಕ್ಕಂತಹ ಏನೋ ಸುತ್ತ ಪರಿಸರ ಇರ್ಬೋದು, ಅವ್ರು ಇರ್ತಕ್ಕಂಥ ಪರಿ ಇದು ವ್ಯವಸ್ಥೆಗಳು ಬೇರೆ ಇರ್ಬೋದು, ಅವ್ರು ಇರ್ತಕ್ಕ ಅವರು ಉಪಯೋಗಿಸ್ತಕ್ಕಂತಹ ಪದಾರ್ಥಗಳು ಇನ್ನೊಂದು ಮತ್ತೊಂದು ಎಲ್ಲವೂ ಕೂಡ ನಮಗಿಂತ ಉತ್ತಮ ಸ್ಥಿತಿಯಲ್ಲಿ ಇರ್ಬೋದು. ಅವ್ರ ಜೊತೆ ಹೇಗೆ ಅಂತ ಮೂರನೇದು ನಮಗಿಂತ ಕಡಿಮೆ ಸ್ಥಿತಿನಲ್ಲಿ ಇರ್ತಕ್ಕಂಥವ್ರು. ಅಂದ್ರೆ ನಾವು ಯಾವ ಸ್ಥಿತಿನಲ್ಲಿದ್ದೇವೋ ಅದಕ್ಕಿಂತ ಸ್ವಲ್ಪ ಕಡಿಮೆ ಸ್ಥಿತಿ ಅಥವಾ ಅದಕ್ಕಿಂತ ಕಡಿಮೆ ಸ್ಥಿತಿನಲ್ಲಿ ಇರ್ತಕ್ಕಂಥವ್ರು, ಅವ್ರ ಜೊತೆ ಹೇಗೆ ಅಂತ. ಆಮೇಲೆ ನಮ್ಮ ಮೇಲೆ ಶತ್ರುತಾ ಭಾವವನ್ನ ಹೊಂದಿರ್ತಕ್ಕಂಥವ್ರು, ಮುಂದ್ಗಡೆ ಮಾತ್ರ ಓ ಏನಪ್ಪಾ ಅಂತ ನಗ್ ನಗ್ತಾ ನಗ್ತಾ ಮಾತಾಡಿಸ್ಬಿಡೋದು, ಮುಂದ್ಗಡೆ ಮಾತ್ರ ಫುಲ್ ನಗ್ತಾ ಇರೋದು, ಒಳಗಡೆ ಮಾತ್ರ ಅವನ ಮೇಲೆ ಮಸೀತಿರೋದು. ಅವನ ಏನಾದ್ರು ತಗೊಂಡ್ರೆ ಇವನು ಅದೇ ತಗೊಂಡ್ಬಿಡ್ಬೇಕು, ಅವನೇನಾದ್ರು ಮಾಡಿದ್ರೆ ನಾವು ಮಾಡ್ಬೇಕು, ಅವನ ಮೇಲಿಂದ ನಾನು ಇರ್ಬೇಕು, ಅವ್ರಿಗಿಂತ ನಾನು ಯಾವ್ದ್ರಲ್ಲೂ ಕಡಿಮೆ ಇಲ್ಲ ಅನ್ನುವಂತಹ ಒಂದು ಏನು ಅವನ ಮುಂದೆ ತೋರಿಸ್ತಿರ್ಬೇಕು. ನೀನ್ ನೀನು ಇದನ್ ಮಾಡ್ದೆ ನಾನು ಮಾಡ್ತೀನಿ, ನಿನಗಿಂತ ನಾನೇನ್ ಕಡಿಮೆ ಇಲ್ಲ ಕಣಯ್ಯ ಅಂತ ಮಾಡ್ತಾ ಹೋಗೋದು. ಹಾಗೆ ಇಂತಹ ಜನ. ಆಮೇಲೆ ಮೇಲ್ಗಡೆ ಮಾತ್ರ ಚೆನ್ನಾಗಿ ನಗ್ತಾ ಇರೋದು, ಗೊತ್ತಾಗೋದಿಲ್ಲ. ಹಾಗಾಗಿ ಮೇಲ್ಗಡೆ ಅವ್ನ್ ಚೆನ್ನಾಗ್ ಅಯ್ಯೋ ಅಯ್ಯೋ ಬಹಳ ಒಳ್ಳೆ ಅವ್ನ್ ಕಣಪ್ಪ ಅಂತ ಅನ್ಕೋತಾ ಇರ್ತಾರೆ. ಒಳಗಡೆ ಮಾತ್ರ ಅವನ ಮೇಲೆ ಕಾಂಪಿಟೇಷನ್ ಅಥವಾ ಅವನ ಮೇಲಿಂದ ಹೊಟ್ಟೆ ಹುಚ್ಚಿ ಹೊಟ್ಟೆ ಉರಿ ಪಡೆಯೋದು ಇನ್ನೊಂದು ಮತ್ತೊಂದು ಮಾಡ್ತಾರೆ. ಇವರು ನಾಲ್ಕನೇ ಕ್ಯಾಟಗರಿ. ಈಗ ಈ ಜನ ಇಂತಹ ಜನರೊಡನೆ ಮೊದಲನೇದು ಯಾವುದು? ನಮ್ಮ ಸಮಾನವಾಗಿರ್ತಕ್ಕಂಥವ್ರು. ಎರಡನೇದು ನಮಗಿಂತ ಉತ್ತಮರು. ಮೂರನೇದು ನಮಗಿಂತ ಸ್ವಲ್ಪ ಕಡಿಮೆ ಇರ್ತಕ್ಕಂಥವ್ರು. ನಾಲ್ಕನೇದು ನಮ್ಮನ್ನು ಕಂಡ್ರೆ ಹೊಟ್ಟೆ ಉರಿ ಅಥವಾ ನಮ್ಮನ್ನು ದ್ವೇಷ ಮಾಡ್ತಕ್ಕಂಥವ್ರು. ಈ ನಾಲ್ಕು ಜನರ ಜೊತೆ ಹೇಗಿರ್ಬೇಕು ಅನ್ನೋದನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಮೊದಲನೇ ಕ್ಯಾಟಗರಿ ಅಂದ್ರೆ ಮೊದಲನೇ ಜನ ನಮ್ಮ ಜೊತೆನಲ್ಲೇ ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾರಪ್ಪ, ನಮಗೂ ಅವ್ರು ಓಕೆ, ಏನು ಪ್ರಾಬ್ಲಮ್ ಇಲ್ಲ ಅನ್ನುವಂತಹ ಅವ್ರ ಜೊತೆ ಚೆನ್ನಾಗಿ ಸ್ನೇಹದಿಂದಿರ್ಬೇಕು. ಯಾಕೆಂದ್ರೆ ಅವ್ರು ಯಾವ್ದಕ್ಕೂ ನಮಗೂ ತೊಂದರೆ ಆಗುದಿಲ್ಲ, ನಮ್ಮಿಂದ ಅವ್ರಿಗೆ ತೊಂದರೆ ಇಲ್ಲ, ಅವರಿಂದ ನಮಗೂ ತೊಂದರೆ ಇಲ್ಲ. ಹಾಗಾಗಿ ಇಬ್ರು ಕೂಡ ಮೈತ್ರಿ ಭಾವದಿಂದ ಆರಾಮಾಗಿರ್ಬೋದು, ಯಾವುದೋ ತೊಂದರೆ ಇಲ್ಲ ಅನ್ನೋ ಮಾತನ್ನ. ಎರಡನೇದು, ನಮಗಿಂತ ಹೆಚ್ಚಾಗಿರ್ತಕ್ಕಂತಹ ಸ್ಥಿತಿಲಿರ್ತಕ್ಕಂಥವರು, ಅದು ನಮ್ಗೆ ಗೊತ್ತಾಗತ್ತೆ ಇವರು ನಮ್ಗಿಂತ ಉತ್ತಮ ಸ್ಥಿತಿಯಲ್ಲಿದ್ದಾರೆ ಕಣೆ ಅಂತ. ಅವ್ರ ಜೊತೆ ಹೇಗಿರ್ಬೇಕು ಅಂತಂದ್ರೆ ಸಂತೋಷವಾಗಿರ್ಬೇಕಂತ. ಕಾಮೆಂಟ್ ಮಾಡೋದಾಗ್ಲಿ ಇನ್ನೊಂದು ಬೇಡ, ಸಂತೋಷವಾಗಿ ಅವ್ರ ಜೊತೆ ನಗನಾಗ್ತಾ ಇದ್ಬಿಡೋದು. ನಾವ್ ಇಂಥದ್ದು ಇದೇ ಮಾಡೋದು ಬೇಡ. ಅವ್ರ ಅವ್ರ ಏನೋ ಒಂದ್ ದೊಡ್ಡ ಜನ ತಗೊಂಡ್ರೆ ಶಬಾಷ್, ವೆರಿ ಗುಡ್, ಅಪ್ರಿಶಿಯೇಟ್ ಮಾಡೋದು, ಅವ್ರ ಜೊತೆ ಸಂತೋಷವಾಗಿರೋದು, ಅವ್ರಿಗೆ ಬೇಜಾರು ಮಾಡದೇ ಇರೋ ರೀತಿನಲ್ಲಿ ನಡ್ಕೋತಕ್ಕಂಥದ್ದು. ಇದು ಎರಡನೇದು. ಮೂರನೇದು, ನಮಗಿಂತ ಸ್ವಲ್ಪ ಕೆಳಗಡೆ ಇರ್ತಕ್ಕಂಥವ್ರು ಅಥವಾ ಅದಕ್ಕಿಂತ ಕೆಳಗಡೆ ಇರ್ತಕ್ಕಂಥವ್ರು, ಅವರಿಗೆ ನಾವು ಕರುಣೆಯಿಂದ ಇರ್ಬೇಕಂತೆ. ನಾನು ಇವನಿಗಿಂತ ಉತ್ತಮ ಸ್ಥಿತಿನಲ್ಲಿ ಇದ್ದೀನಿ ಅಂತ ಹೇಳಿ ಅವನ ಮೇಲೆ ದರ್ಪ ಮಾಡೋದಾಗ್ಲಿ, ಅವನ ಮೇಲೆ ದೌರ್ಜನ್ಯ ಮಾಡೋದಾಗ್ಲಿ ಇದನ್ನ ಮಾಡಬಾರ್ದು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಹಾಗಾಗಿ ನಾಲ್ಕನೇದು, ಇವರು ನಾನು ಹೇಳದ್ನಲ್ಲ, ಬೆಳೆದ್ರೆ ಹೊಟ್ಟೆ ಉರಿ, ಅವ್ರ ಕಾಂಪಿಟೇಷನ್, ಇವನೇನೋ ಹುಚ್ಚ ದೊಡ್ಡ, ಇವನ್ ಮೊದ್ಲು ಹಿಂಗಿದ್ದ, ನನ್ ಜೊತೆ ಹಿಂಗಿದ್ದ, ಇವಾಗ ಹಿಂಗ್ ಹೋಗೋದ ಅಂತೇಳಿ ಆ ಹೊಟ್ಟೆ ಹೊಟ್ಟೆ ಉರಿ, ಅವನ ಮೇಲೆ ಇರ್ತಕ್ಕಂಥ ದ್ವೇಷ, ಕಾ ಏನೋ ಒಂದು ಕಾರಣಕ್ಕೆ ಅದು ದ್ವೇಷವನ್ನ ಸಾಧಿಸ್ತಕ್ಕಂಥದ್ದು, ಆ ಇಂಥದ್ದೆಲ್ಲ ತಡೆಯಕ್ಕಾಗದೆ ಮೇಲ್ಗಡೆ ಮಾತ್ರ ಪ್ರೀತಿ ತೋರಿಸ್ಕೊಂಡು ಒಳಗಡೆ ಮಾತ್ರ ಉರಿ ಹೊಟ್ಟೆ ಉರಿ ಪಡ್ತಕ್ಕಂಥದ್ದು, ಇಂಥ ಕ್ಯಾಟಗರಿ. ಇವ್ರನ್ನೇನ್ ಮಾಡ್ಬೇಕು ಅಂತಾರೆ ಅಂತಂದ್ರೆ ಉಪೇಕ್ಷೆ ಮಾಡ್ಬೇಕು. ಅವ್ರಂತ ಏನಕ್ಕೂ ಕೂಡ ತಲೆ ಕೆಡಿಸ್ಕೋಬಾರ್ದು. ಅವ್ರು ಏನಾದ್ರು ಮಾಡ್ಕೊಳ್ಳಿ, ನಿನ್ ಕೆಲಸ ನಿನಗೆ, ನನ್ನ ಕೆಲಸ ನನಗೆ. ಅವ್ರು ಬಂದ್ರ ಅಷ್ಟೇ, ಅವ್ರ ಪಾಡಿಗೆ ಅವ್ರು ಹೋಗ್ಬೇಕು, ನಮ್ಮ ಪಾಡಿಗೆ ನಾವು. ಜಾಸ್ತಿ ಅವ್ರ ಅವ್ರ ವಿಚಾರ ತಲೆ ಕೆಡಿಸ್ಕೋಬಾರ್ದು ಅಂತ ನಾಲ್ಕು ಮುಖ್ಯವಾಗಿರ್ತಕ್ಕಂಥ ವಿಷಯಗಳನ್ನ ನೋಡಿ ಋಷಿಗಳು ಮನಸ್ತತ್ವ ಶಾಸ್ತ್ರದಲ್ಲಿ ಇಂತಹ ಒಂದು ಬಹಳ ಮುಖ್ಯವಾಗಿ ನಾವು ಜೀವನದಲ್ಲಿ ಹೇಗೆ ಯಾರ ಜೊತೆ ನಡ್ಕೋಬೇಕು ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಬಹಳ ನಿಧಾನವಾಗಿ ಅದನ್ನ ಅಳೆದು ಶೋಧಿಸಿ ಶೋಧಿಸಿ ಅದನ್ನ ಒಂದ್ ಕಡೆ ಹೇಳ್ಬಿಟ್ಟಿದ್ದಾರೆ ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ. ಇಲ್ಲಿ ಇಂತಹ ಒಂದು ವಿಚಾರಗಳನ್ನ ಮಾಡುವಾಗ ಯೋಗ ಶಾಸ್ತ್ರದ ಬಗ್ಗೆ ಇದನ್ನು ಹೇಳಿದ್ದಾರೆ ಅಂತಂದಾಗ ಒಬ್ಬ ಯೋಗಿಯಾದವನಿಗೆ ಎಲ್ಲವೂ ಈಕ್ವಲ್ ಅಂತ. ನಾವೀಗಾಗ್ಲೇ ಹೇಳಿದ್ವಿ ನಾಲ್ಕು ಕ್ಯಾಟಗರಿ, ನಾಲ್ಕು ಕ್ಯಾಟಗರಿ ಅವರು ಬಂದ್ರು ಕೂಡ ಅವ್ರ ಯೋಗಿಗಳೇನ್ ಮಾಡ್ತಾರೆ, ಅವ್ರಿಗೆಲ್ಲ ಒಂದೇನೆ, ಎಸ್ ಅಷ್ಟೇ. ಹಾಗಾಗಿ ಅವ್ರಿಗೆ ಯಾವುದೇ ವಿಧವಾಗಿರ್ತಕ್ಕಂತಹ ಪರಿಣಾಮ ಬೀಳೋದಿಲ್ಲ ಇಂಥವರಿಂದ ಅನ್ನೋ ಮಾತನ್ನ. ಹಾಗಾಗಿ ವಶಿನ್ಯಾದಿ ವಾಗ್ದೇವಿಗಳು ಬಹಳ ಚೆನ್ನಾಗಿ ಇಂಥದ್ದನ್ನ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಇಷ್ಟು ವಿಷಯಗಳನ್ನ ಅರ್ಥಕೊಂಡು ಇಷ್ಟನ್ನೆಲ್ಲ ನಮಗೆ ಹೇಳಿರ್ತಕ್ಕಂಥ ವಶಿನ್ಯಾದಿ ದೇವತೆಗಳು ಆ ತಾಯಿಯನ್ನು ಏನಂತ ಹೇಳ್ತಾ ಇದ್ದಾರೆ ಅಂತಂತಂದ್ರೆ ಮೈತ್ರ್ಯಾದಿ ವಾಸನಾ ಲಭ್ಯ ಅಂತ ಮಾತನ್ನ ಅವರು ಹೇಳ್ತಾ ಇದ್ದಾರೆ. ಮುಂದಿನ ನಾಮ ಮಹಾಪ್ರಳಯ ಸಾಕ್ಷಿಣಿ. ನೋಡಿ, ಈ ಮಹಾಪ್ರಳಯಕ್ಕೆ ಜಗನ್ಮಾತೆ ಸಾಕ್ಷಿಯಾಗುತ್ತಾಳೆ ಅನ್ನೋ ಮಾತನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಹಿಂದೆ ಮಹೇಶ್ವರ ಮಹಾಕಲ್ಪ ಮಹಾತಾಂಡವ ಸಾಕ್ಷಿಣಿ ಅಂತ ಹೇಳಿದ್ವಿ. ಮಹಾಪ್ರಳಯ ಕಾಲದಲ್ಲಿ ಪರಮೇಶ್ವರ ಇಡೀ ಪ್ರಪಂಚ ಭೂಮ ಇದನ್ನೇ ಏನು ಪ್ರಪಂಚವನ್ನೇ ತಾನು ತನ್ನಲ್ಲಿ ಸೆಳ್ಕೊಂಡು ಆ ಪ್ರಳಯ ಮಾಡ್ತಾ ಇದ್ದಾನೆ ಅಂದಾಗ ಆ ಪ್ರಳಯ ಕಾಲದಲ್ಲಿ ವಿಟ್ನೆಸ್ ನೋಡ್ತಿದ್ದಂಥವಳು ಯಾರು ಅಂದ್ರೆ ಜಗನ್ಮಾತೆ ಅನ್ನೋ ಮಾತನ್ನ ನಾವು ವಿಚಾರವನ್ನ ನಾವು ಮಹೇಶ್ವರ ಮಹಾಕಲ್ಪ ಮಹಾತಾಂಡವ ಸಾಕ್ಷಿಣಿ. ಆ ಪ್ರಳಯ ಕಾಲದಲ್ಲಿ ಆ ಈಶ್ವರ ತಾಂಡವ ನೃತ್ಯ ಮಾಡ್ತಾ ಇದ್ದಾನೆ. ಆ ತಾಂಡವ ನೃತ್ಯವನ್ನು ನೋಡದೆ ವೀಕ್ಷಿಸ್ತಿದ್ದಕ್ಕಂಥವಳು ಯಾರು ಅಂತಂದ್ರೆ ಪಾರ್ವತಿ ಜಗನ್ಮಾತೆ ಅಂತ ನಾವು ಹೇಳಿದ್ವಿ. ಇಲ್ಲಿ ಮಹಾಪ್ರಳಯ ಸಾಕ್ಷಿಣಿ ಅಂದ್ರೆ ಅಂತಹ ಪ್ರಳಯದ ಸಂದರ್ಭದಲ್ಲಿ ಎಲ್ಲವೂ ಕೂಡ ಪರಮಾತ್ಮನಲ್ಲಿ ಲೀನವಾಗ್ತಾ ಇರ್ತಕ್ಕಂಥ ಸಮಯದಲ್ಲಿ ಉಳಿದವರು ಯಾರು? ಆ ಜಗನ್ಮಾತೆ ಪರಮೇಶ್ವರ. ಹಾಗಾಗಿ ಇವರಿಬ್ಬರಲ್ಲಿ ಯಾವುದೇ ವಿಧವಾಗಿರ್ತಕ್ಕಂತಹ ಯಾವುದೂ ವ್ಯತ್ಯಾಸ ಇಲ್ಲ. ಹಾಗಾಗಿ ಪ್ರಳಯ ಯಾರಲ್ಲಿ ಆಗ್ತಾ ಇದೆ? ಆ ಪರಮಾತ್ಮನಲ್ಲಿ ಪರಮೇಶ್ವರನಲ್ಲಿ ಆಗ್ತಾ ಇರೋದ್ರಿಂದ ಅವನ ಅವನಲ್ಲಿ ಉಳಿದವ್ರು ಯಾರು? ಪ್ರಳಯ ಎಲ್ ಅವನಲ್ಲಿ ಆಗೋದ್ರೆ ಉಳಿಯೋರು ಯಾರು? ಆ ಪ್ರಪಂಚ ಪರಮೇಶ್ವರ. ಹಾಗಾಗಿ ಅಂಥದನ್ನ ವೀಕ್ಷಣೆ ಮಾಡ್ತಾ ಇರ್ತಕ್ಕಂಥ ತಾಯಿ ಯಾರು ಅಂದ್ರೆ ಮಹಾಪ್ರಳಯ ಸಾಕ್ಷಿಣಿ ಅಂತ ಹೇಳಿ. ಮುಂದಿನ ನಾಮ ಪರಾಶಕ್ತಿ.
ನೋಡಿ, ಪರಾಶಕ್ತಿ ಅಂದಾಗ ಇಲ್ಲಿ ಪರ ಅಂತಂದ್ರೆ ನಾವು ವಿಶೇಷವಾದ ಒಂದು ಅರ್ಥವನ್ನ ಕೊಡ್ತಾ ಇದ್ದಾರೆ. ಅಂದ್ರೆ ಸರ್ವೋತ್ಕೃಷ್ಟವಾಗಿರ್ತಕ್ಕಂಥದ್ದನ್ನ ಪರ ಅಂತ ಕರೀತಾರೆ. ಯಾವುದನ್ನ ಮೀರಿಸಿದ್ ಇಲ್ಲವೋ, ಯಾವುದನ್ನ ಮೀರಿಸಿದ್ದೇ ಇಲ್ಲವೋ ಅಂಥದ್ದನ್ನ ಪರಾಶಕ್ತಿ. ಯಾವ ಶಕ್ತಿ ಹಾಗಾದ್ರೆ ನಮಗೀಗಾಗಲೇ ಗೊತ್ತು, ಅಖಿಲಾಂಡ ಕೋಟಿ ಬ್ರಹ್ಮಾಂಡವನ್ನೇ ಸೃಷ್ಟಿ ಮಾಡಿ ಅವಳು ಸೃಷ್ಟಿ ಮಾಡಿರ್ತಕ್ಕಂತಹ ಪ್ರತಿಯೊಂದನ್ನೂ ಕೂಡ ಎಲ್ ಅವಳು ಅವಳ ಒಂದು ಹತೋಟಿನಲ್ಲಿಟ್ಟು ಆ ಪ್ರತಿಯೊಂದಕ್ಕೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಯಾವುದಕ್ಕೆ ಯಾವ ರೀತಿ ಎಷ್ಟು ಶಕ್ತಿ ಬೇಕು, ಯಾವ ರೀತಿ ಮಾಡಬೇಕು, ಎಷ್ಟು ಜೀವ ಕೊಡ್ಬೇಕು, ಎಷ್ಟು ದಿವಸ ಅದು ಬದುಕಿರ್ಬೇಕು, ಯಾವಾಗ ಅದು ಲಯವಾಗ್ಬೇಕು, ಎಲ್ಲವನ್ನು ಕೂಡ ಕಂಟ್ರೋಲ್ ಮಾಡಿ ಅದಕ್ಕೆ ಶಕ್ತಿಯನ್ನು ತುಂಬಿಸಿರ್ತಕ್ಕಂತಹ ಆ ಅದ್ಭುತವಾಗಿರ್ತಕ್ಕಂತಹ ಅವಳಿಗೆ ಯಾವುದೇ ವಿಧವಾಗಿರ್ತಕ್ಕಂತಹ ಉಪಮೇಯ ಉಪಮಾನಗಳಿಲ್ಲದೆ ಇರ್ತಕ್ಕಂತಹ ಆ ಒಂದು ಅದ್ಭುತವಾಗಿರ್ತಕ್ಕಂತಹ ಎಲ್ಲವನ್ನು ಮೀರಿಸಿರ್ತಕ್ಕಂತಹ ಶಕ್ತಿ ಯಾವುದು ಅಂದ್ರೆ ಈ ಪರಾಶಕ್ತಿ ಅಂತ ಹೇಳಿ. ಪರಾಶಕ್ತಿಯನ್ನ ಈ ರೀತಿ ವರ್ಣಿಸ್ತಾರಂತೆ. ಏನು ಅಂದ್ರೆ ನಮ್ಮ ಶರೀರದಲ್ಲಿ ಒಂಬತ್ತು ಧಾತುಗಳಿದೆ. ನಾವೇನ್ ಹೇಳಿದ್ವಿ? ಸಪ್ತಧಾತುಗಳು ಅಂತ ಹೇಳಿದ್ವಿ. ಇದೇನಪ್ಪ ಒಂಬತ್ತು ಧಾತುಗಳು ಅಂತ ಹೇಳ್ತಾ ಇದ್ದಾರೆ ಅಂತಂದ್ರೆ ನೋಡಿ, ನವಬಿರಪಿ ಮೂಲ ಪ್ರಕೃತಿ ಬಿಹಿ ಅಂತ ಅಂತಾರಂತೆ ಶಂಕರ ಭಗವತ್ಪಾದರು. ನವಧಾತುಗಳು ಅನ್ನೋದನ್ನ ನವ ನವಾವರಣಕ್ಕೆ ಹೋಲಿಸಿದ್ದಾರೆ. ನವ ನವಭಿರಪಿ ಮೂಲ ಪ್ರಕೃತಿ ಬಿಹಿ ಶಂಕರ ಭಗವತ್ಪಾದರು ಹೇಳಿರ್ತಕ್ಕಂಥದ್ದನ್ನ ನವಾವರಣಕ್ಕೆ ಸಮನ್ವಯವನ್ನ ಮಾಡಿದ್ದಾರಂತೆ ಆ ಮಹಾನುಭಾವ. ಈ ನವಧಾತುಗಳಲ್ಲಿ ಐದು ಧಾತುಗಳು ಜಗನ್ಮಾತೆಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಇನ್ನು ನಾಲ್ಕು ಧಾತುಗಳು ಶಿವನಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ನಾವು ಶ್ರೀಚಕ್ರವನ್ನು ವರ್ಣಿಸ್ತಾ ಇದ್ದಾಗ ಹೇಳಿದ್ವಿ, ಮೇಲ್ಗಡೆ ಐದು ತ್ರಿಕೋಣ ಭಾಗಗಳು, ಕೆಳಗಡೆ ಇರ್ತಕ್ಕಂಥ ಈ ಒಂದು ಪದ್ಮ ಭಾಗಗಳು, ಈ ಎಲ್ಲವೂ ಸೇರಿ ಒಂಬತ್ತು ಆವರಣಗಳು. ಆದ್ರೆ ಅದೇ ರೀತಿಯಲ್ಲಿ ಐದು ಧಾತುಗಳು ಜಗನ್ಮಾತೆದು, ನಾಲ್ಕು ಧಾತುಗಳು ಶಿವಸ್ವರೂಪ. ಯಾವ್ದಾವುದು ಅಂತ ಹೇಳಿದರೆ ತ್ವಕ್, ಸೃಂ, ಮಾಂಸ, ಮೇಧೋ, ಅಸ್ಥಿಧಾತುವ ಶಕ್ತಿ ಮೂಲಕಾಹ ಅಂತ ಹೇಳ್ತಾ ಇದ್ದಾರೆ. ಮಜ್ಜ, ಶುಕ್ಲ, ಪ್ರಾಣ, ಜೀವಧಾತವ ಶಿವಮೂಲಕಾಹ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಚರ್ಮ, ರಕ್ತ, ಮಾಂಸ, ಮೇಧಸ್ಸು ಮತ್ತು ಅಸ್ಥಿ, ಇದು ಐದು.
ಚರ್ಮ, ರಕ್ತ, ಮಾಂಸ, ಮೇಧಸ್ಸು ಮತ್ತು ಅಸ್ಥಿ, ಇದು ಐದು. ಇದ್ಯಾವುದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು? ಜಗನ್ಮಾತೆ ಆಗಿರ್ತಕ್ಕಂಥ ತಾಯಿಗೆ. ನಾವೀಗಾಗ್ಲೇ ಹೇಳಿದ್ವಿ ಒಂಬತ್ತರಲ್ಲಿ ಐದು ಜಗನ್ಮಾತೆಗೂ ಅಂತ. ಯಾವ್ಯಾವ್ದು ಅಂದಾಗ ಇವು ಚರ್ಮ, ರಕ್ತ, ಮಾಂಸ, ಮೇಧಸ್ಸು ಮತ್ತು ಅಸ್ಥಿ. ಆಮೇಲೆ ಈ ಒಂದು ಮಜ್ಜ, ಮಜ್ಜ ಅಂತಂದ್ರೇನು? ಬೋನ್ ಮ್ಯಾರೋ, ಆ ಮೂಳೆಯ ಒಳಗಡೆ ಇರ್ತಕ್ಕಂತಹ ಒಂದು ರಸ ಅದು. ಆಮೇಲೆ ಶುಕ್ಲ ಅಂತಂತಂದ್ರೆ ರೇತಸ್ಸು, ಪ್ರಾಣ, ಜೀವ, ಇದು ನಾಲ್ಕು. ಇದಿಷ್ಟು ಕೂಡ ಶಿವನಿಗೆ ಸಂಬಂಧಪಟ್ಟಿದ್ದು. ಹಾಗಾದ್ರೆ ಎಷ್ಟಾಯ್ತು ಧಾತುಗಳು? ಒಂಬತ್ತು ಧಾತುಗಳು. ಮುಂದೆ ಈ ಒಂಬತ್ತನ್ನ ಸುಸ್ಥಿತಿಯಲ್ಲಿ ನಡೆಸ್ತಕ್ಕಂತಹ ಒಂದು ಧಾತು ಯಾವುದು ಅಂದ್ರೆ ಚಿತ್ತಜ ಧಾತು. ಅದೇ ಹತ್ತನೇ ಧಾತು, ಅದೇ ಪರಾಶಕ್ತಿ. ನೋಡಿ, ಒಂಬತ್ತು ಧಾತುಗಳ ಹೆಸರು ಹೇಳಾಯ್ತು. ಒಂಬತ್ತು ಧಾತುಗಳಲ್ಲಿ ಯಾರು ಯಾವ ಯಾವ್ಯಾವ್ದು ಎಷ್ಟು ಅಂತ ಹೇಳಾಯ್ತು. ಅಮ್ಮನದು ಐದು, ಪರಮೇಶ್ವರನದ್ದು ನಾಲ್ಕು, ಒಂಬತ್ತಾಯ್ತು. ಈ ಒಳಗಡೆ ಇರ್ತಕ್ಕಂತಹ ಒಂಬತ್ತು ನವಧಾತುಗಳನ್ನ ಕಂಟ್ರೋಲ್ ಮಾಡಿ ಅದಕ್ಕೆ ಮಾಡಿ ಅದಕ್ಕೆ ಬೇಕಾಗಿರ್ತಕ್ಕಂಥದ್ದೆಲ್ಲ ಒದಗಿಸಿ ಅದು ಸರಿಯಾಗಿ ಕೆಲಸ ಮಾಡೋ ಹಾಗೆ ಮಾಡುವಂತಹ ಒಂದು ಶಕ್ತಿ ಯಾವುದು ಅಂದ್ರೆ ಪರಾಶಕ್ತಿ. ಇಲ್ಲಿ ಅದಕ್ಕೊಂದು ಶ್ಲೋಕ ಏನ್ ಹೇಳ್ತಾರೆ ಅಂದ್ರೆ, ನವಧಾತುರ್ಯಂ ದೇಹೋ ನವಯೋನಿ ಸಮುದ್ಭವ ದಶಮಿ ಧಾತುರೇಕೈವ ಪರಾಶಕ್ತಿ ರೀತಿ ವಾ ಪರಾಶಕ್ತಿ ಈತಿರ್ ಇತಿ ರಿವಾ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಕಾಲಾನುಕಾಲಕ್ಕೆ ಈ ಒಂಬತ್ತು ಧಾತುಗಳು ಕೂಡ ಲಯವಾದರೂ ಕೂಡ ಈ ಚಿತ್ ಸ್ವರೂಪವಾಗಿರ್ತಕ್ಕಂತಹ ಧಾತು, ಹತ್ತನೇ ಧಾತು ಶಾಶ್ವತವಾಗಿರುತ್ತೆ. ಯಾಕಂದ್ರೆ ಈ ಪರಾಶಕ್ತಿ ಯಾರು? ಅಮ್ಮನವರು. ಹಾಗಾಗಿ ಇವಳು ಹತ್ತನೇ ಧಾತುವಾಗಿ ಚಿತ್ ಧಾತುವಾಗಿ ಇದ್ದು ಆ ಒಂಬತ್ತನ್ನೂ ಕೂಡ ಅವಳು ತನ್ನ ಅಂಕಿಯಲ್ಲಿ ಇಟ್ಕೊಂಡಿರೋದ್ರಿಂದ ಆ ಒಂದು ಹತ್ತನೇ ಧಾತು ಯಾವುದೇ ಕಾರಣಕ್ಕೂ ಕೂಡ ಲಯವಾಗುವುದಿಲ್ಲ. ಆದ್ರೆ ಈ ಒಂಬತ್ತು ಧಾತುಗಳು ಲಯವಾಗುತ್ತೆ ಅನ್ನೋ ಮಾತನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಮುಂದಿನ ನಾಮ ಪರಾನಿಷ್ಠ. ಈ ನಾಮ ಅತ್ಯಂತ ಉತ್ಕೃಷ್ಟವಾಗಿರ್ತಕ್ಕಂತಹ ನಾಮ ನಾಮವಂತೆ. ಸಾಮಾನ್ಯವಾಗಿ ನಿಷ್ಠ ಅಂತಂತಂದ್ರೇನು? ಆಸಕ್ತಿ ಉಳ್ತಕ್ಕಂಥವನು, ಬಹಳ ಪ್ರಾಮಾಣಿಕವಾಗಿರ್ತಕ್ಕಂಥವನು ಅನ್ನುವಂಥ ನಾರ್ಮಲ್ ಆಗಿ ಸಾಮಾನ್ಯವಾದ ಅರ್ಥ. ಏ ಬಹಳ ನಿಷ್ಠನಪ್ಪ ಅವನು, ಕೆಲಸದ ಬಗ್ಗೆ ಬಹಳ ನಿಷ್ಠೆ ಇದೆ ಅವನಿಗೆ ಅಂತ ನಾವು ಸಾಮಾನ್ಯವಾಗಿ ಹೇಳ್ತೀವಿ. ಆದ್ರೆ ಇದು ಅರ್ಥ ಆಸಕ್ತಿ ಉಳ್ಳವನು, ಪ್ರಾಮಾಣಿಕ ಇತ್ಯಾದಿ ಇತ್ಯಾದಿ. ಆದ್ರೆ ಪರಾನಿಷ್ಠ ಅಂತಂದಾಗ ಬಹಳ ವಿಶೇಷವಾಗಿ ನಾವಿದನ್ನ ತಿಳ್ಕೋಬೇಕಾಗಿರ್ತಕ್ಕಂಥದ್ದು. ಇಲ್ಲಿ ಮನಸ್ಸನ್ನ ಸ್ವಲ್ಪ ಹೊತ್ತು ನಮ್ಮ ಅಂಕೆಯಲ್ಲಿ ಇಟ್ಕೊಳ್ಳ ಇಟ್ಕೊಳ್ತಕ್ಕಂಥದ್ದು, ಅಥವಾ ಮನಸ್ಸನ್ನ ನಮ್ಮ ಅಂಕೆಯಲ್ಲಿ ಇಟ್ಕೊಳ್ದೇ ಇದ್ದವನು ತಾನೇ ತನ್ನ ದೇವನನ್ನ ಹೇಗೆ ಹೋಲಿಸ್ಕೋತಾನೆ. ನಾವೀಗಾಗ್ಲೇ ಈ ಒಂದು ಈ ಈ ಎಪಿಸೋಡ್ ಆರಂಭ ಮಾಡುವಾಗ ಹೇಳಿದ್ವಿ, ಮನಸ್ಸನ್ನ ಕಂಟ್ರೋಲ್ ನಲ್ಲಿ ಇಟ್ಕೊಳ್ಳುವಂತ ಅಭ್ಯಾಸ ಮಾಡ್ಬೇಕು ಅಂತ. ಹಾಗಾಗಿ ದೇವರ ಪೂಜೆಯನ್ನು, ನಾಮವನ್ನು, ಇನ್ನೊಂದು ಮತ್ತೊಂದು ಮಾಡುವಾಗ ತನ್ನ ಮನಸ್ಸನ್ನ ಅವನು ಕಂಟ್ರೋಲ್ ನಲ್ಲಿ ಇಟ್ಕೊಳ್ಳದೆ ಇದ್ದವನು ತಾನು ಮಾಡ್ಕೊಂಡಿದ್ದಕ್ಕಂತ ಕಾರ್ಯ ಹೇಗೆ ನೆರವೇರುತ್ತೆ ಅನ್ನೋ ಮಾತನ್ನ. ಹಾಗಾಗಿ ಯಾವುದರಲ್ಲಿ ನಿಲ್ ಮನಸ್ಸನ್ನ ನಿಶ್ ಇಡ್ಬೇಕು, ಏನು ಕೇಂದ್ರೀಕರಿಸ್ಬೇಕು, ಅಥವಾ ಯಾವ ಒಂದು ವಿಷಯ ವಿಷಯದ ಬಗ್ಗೆ ಆ ಮನಸ್ಸನ್ನ ನಿಲ್ಲಿಸಬೇಕೋ ಅದನ್ನ ನಿಷ್ಠ ಅಂತ ಕರೀತಾರೆ. ಅಂದ್ರೆ ಪರಬ್ರಹ್ಮನಲ್ಲಿ ನಿಲ್ ಮನಸ್ಸನ್ನ ನಿಲ್ಲಿಸಬೇಕು ಅಂದಾಗ ಅದು ಪರಾನಿಷ್ಠ ಅಂತ. ಪರ ಅಂದ್ರೇನು? ಪರಬ್ರಹ್ಮ ಸ್ವರೂಪ. ಹಾಗಾಗಿ ಆ ಒಂದು ಪರಬ್ರಹ್ಮನಲ್ಲಿ ಮನಸ್ಸನ್ನ ನಿಲ್ಲಿಸ್ತಕ್ಕಂತಹ ಒಂದು ಅಥವಾ ನಿಲ್ಲಿಸಿದಾಗ ಅದು ಪರಾನಿಷ್ಠ ಅಂತ. ಹಾಗಾದ್ರೆ ಈ ಪರಾನಿಷ್ಠ ಸ್ಥಿತಿಗೆ ಹೋಗಬೇಕಾದ್ರೆ ಏನ್ ಮಾಡ್ಬೇಕು ಅನ್ನೋದನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಅದು ಅಷ್ಟು ಸುಲಭ ಅಲ್ಲ. ಪರಾನಿಷ್ಠ ಸ್ಟೇಜ್ಗೆ ಹೋಗ್ಬೇಕು ಅಂತಂದ್ರೆ ಅದು ಅಷ್ಟು ಸುಲಭ ಅಲ್ಲ. ಯಾವ್ಯಾವ್ದನ್ನ ಮಾಡ್ಬೇಕು ಅಂದ್ರೆ ಶಾಸ್ತ್ರಾಚಾರ್ಯೋಪದೇಶಕೈಹಿ ಅಂತಾರೆ ಇಲ್ಲಿ. ಅಂದ್ರೆ ಶಾಸ್ತ್ರಾಚಾರ್ಯೋಪದೇಶೈಹಿ ಅಂದ್ರೆ ಆಚಾರ್ಯ, ಗುರು ಅಥವಾ ಗುರುವಿನಿಂದ, ಆ ಗುರುವಿನ ಮೂಲಕ ಶಾಸ್ತ್ರದ ಉಪದೇಶವನ್ನ ಹೊಂದಿ. ನೋಡಿ, ಅಂದ್ರೆ ಅವನು ಪರಾನಿಷ್ಠ ಸ್ಟೇಜ್ಗೆ ಹೋಗ್ಬೇಕು ಅಂತಂದ್ರೆ ಏನ್ ಮಾಡ್ಬೇಕು ಅಂದ್ರೆ ಮೊದಲನೇ ಸ್ಟೆಪ್ ಇದು ಯಾವುದು? ಶಾಸ್ತ್ರಾಚಾರ್ಯೋಪದೇಶೈಹಿ ಅಂದ್ರೆ ಗುರುವಿನ ಮೂಲಕ ಶಾಸ್ತ್ರವನ್ನ ಮೊದಲು ಅವನು ಹೊಂದಬೇಕು, ಕಲ್ತ್ಕೋಬೇಕು. ಎರಡನೇದು ತರ್ಕೈಹಿ ಶಾಸ್ತ್ರಾನುಸಾರಿಭಿಹಿ ಅಂತಾರೆ. ಅಂದ್ರೆ ಶಾಸ್ತ್ರ ಸಮ್ಮತವಾಗಿರ್ತಕ್ಕಂತಹ ತರ್ಕವನ್ ತರ್ಕದಿಂದ ವಿಚಾರಣೆ ಮಾಡ್ಬೇಕಂತೆ. ಸುಮ್ಮನೆ ಏನೋ ಹೇಳಿದ್ದಕ್ಕೂ ಅದಕ್ಕೊಂದು ಅದು ಕುತರ್ಕ ಮಾಡೋದು, ಅಪಹಾಸ್ಯ ಮಾಡೋದು, ಏ ಇದನ್ನ ಹೇಳ್ಕೊಡ್ತೀನಿ ಅದಕ್ಕಿನ್ನೇನೋ ಅಂತ ಹೇಳಿ ತಪ್ಪು ತಪ್ಪಾಗಿ ಕಲ್ಪನೆ ಮಾಡ್ಕೊಳ್ಳೋದು, ಅದಕ್ಕೆ ಆ ವಿರುದ್ಧವಾಗಿರ್ತಕ್ಕಂಥ ರೀತಿಯಲ್ಲಿ ಅದಕ್ಕೆ ವ್ಯಾಖ್ಯಾನ ಮಾಡ್ತಕ್ಕಂಥದ್ದು, ಅದಕ್ಕೆ ತಪ್ಪಾಗಿರ್ತಕ್ಕಂಥ ವ್ಯಾಖ್ಯಾನ ಮಾಡಿ ಮಾರ್ಗ ತಪ್ಪಿಸ್ಕೊಳ್ತಕ್ಕಂಥದ್ದು. ಹಾಗಲ್ಲ ಅದು. ತರ್ಕೈಹಿ ಶಾಸ್ತ್ರಾನುಸಾರಿಭಿಹಿ, ಯಾವ ರೀತಿ ಶಾಸ್ತ್ರಕ್ಕೆ ಸಮ್ಮತವಾಗಿರ್ತಕ್ಕಂತಹ ರೀತಿಯಲ್ಲಿ ಆ ಒಂದು ತರ ವಿಚಾರವನ್ನ ತರ್ಕ ಮಾಡಿ ವಿಚಾರವನ್ನ ತಿಳ್ಕೋಬೇಕಂತೆ. ಮುಂದೆ ಸರ್ವಸಾಕ್ಷಿ ತಯಾತ್ಮಾನಂ ಸಮ್ಯಕ್ ನಿಶ್ಚಿತ್ಯ ಸುಸ್ಥಿರಃ ಅಂತಾರೆ. ಆಗ ಈ ಒಂದು ತತ್ವವನ್ನ ಅರ್ಥ ಮಾಡ್ಕೊಂಡ ಮೇಲೆ, ಅಂದ್ರೆ ಗುರುವಿನಿಂದ ಉಪದೇಶ ಹೊಂದಿರ್ತಕ್ಕಂತಹ ವಿಚಾರವನ್ನ ತರ್ಕದ ಮೂಲಕ ಅದನ್ನ ಸರಿಯಾಗಿ ಅರ್ಥ ಮಾಡಿಕೊಂಡು ಆಗ ಶರೀರ ತತ್ವದಿಂದ ಶರೀರ ತತ್ವವನ್ನೇನ್ ಮಾಡ್ಬೇಕು, ನಾನು ಅನ್ನೋದನ್ನ ಬೇರೆ ಮಾಡಲು ಸಾಧ್ಯವಾಗತ್ತೆ ಅಂತ.
ಎಲ್ಲವೂ ಕೂಡ ಇದು ನನ್ನ ಶರೀರ, ನಾನೇ ಶರೀರ, ನಾನ್ ಪ್ರಾಣ, ನಾನ್ ಬುದ್ಧಿ, ನನ್ ನಾನೇ ಮನಸ್ಸು ಅನ್ನುವಂತಹ ಈ ಒಂದು ಅಜ್ಞಾನದ ಪುಂಜಗಳಿಂದ ಹೊರಗಡೆ ಬರ್ತಾನಂತೆ. ಸರ್ವಸಾಕ್ಷಿ ತಯಾತ್ಮಾನಂ ಸಮ್ಯಕ್ ನಿಶ್ಚಿತ್ಯ ಸುಸ್ಥಿರ ಅಂತ ಹೇಳ್ತಾರೆ. ನಾನು ಅಂತಕ್ಕಂತಹ ಈ ಒಂದು ಇದನ್ನ ಈಚೆ ಬಂದ್ ಬಂದ್ಬಿಡ್ತಾನಂತೆ. ಆ ಒಂದು ಅಜ್ಞಾನದಿಂದ ಅವನು ಹೊರಗಡೆ ಬರ್ತಾನಂತೆ. ಮುಂದೆ ಏನ್ ಹೇಳ್ತಾರೆ ಅಂತಂದ್ರೆ, ಸ್ವಾತ್ಮಾನೋ ಅನ್ಯತ್ಯ ಸ್ವಾತ್ಮಾನೋ ಅನ್ಯತೆಯ ಭೂತಂ ಸಮಸ್ತಮ ವಿಶೇಷತಃ ಅಂತಾರೆ. ಅಂದ್ರೆ ನಾನು ಎಂಬುದಕ್ಕೆ ಮೂಲ ಚೈತನ್ಯವಾಗಿ ವಿಶ್ವವೆಲ್ಲ ವ್ಯಾಪಕವಾಗಿ ಎಲ್ಲವೂ ಒಂದೇ ಅನ್ನುವಂತಹ ಒಂದು ಕಾನ್ಸೆಪ್ಟ್, ಆ ಒಂದು ತಿಳುವಳಿಕೆ ಬಂದು ಸ್ವಾತ್ಮ ಸ್ವಾತ್ಮ ಮಾತ್ರತೆಯ ಬುದ್ಧ್ವ ಪುನಃ ಸ್ವಾತ್ಮಾನ ಮದ್ವಯಂ ಶುದ್ಧಂ ಬ್ರಹ್ಮೇತಿ ನಿಶ್ಚಿತ್ಯ ಸ್ವಯಂ ಸ್ವಾನುಭವೇನ ಚ ಅಂತಾರೆ. ಅಂದ್ರೆ ಶುದ್ಧ ಬ್ರಹ್ಮ ಅಂದ್ರೆ ಯಾವುದು ಅಂದ್ರೆ ಈ ಯಾವುದೇ ವಿಧ ವಿಧವಾಗಿರ್ತಕ್ಕಂತಹ ಮಾಯಾ ವಿಕಾರಗಳು ಇಲ್ಲದೆ ಇರತಕ್ಕಂತಹ ಸ್ಥಿತಿಯಲ್ಲಿ ಬಂದು ಅವನು ನಿಲ್ಬೇಕಂತೆ. ಆಗ ನಿಶ್ಚಯಂ ಚ ಸಚಿನ್ಮಾತ್ರೆ ವಿಲಾಪ್ಯ ವಿಕ್ರಿಯ ದ್ವಯೇ ವಿಲಾಪನಂಚ ಚಿದ್ರೂಪಂ ಬುದ್ಧ್ವಾ ಕೇವಲ ರೂಪತಃ ಅಂತ ಹೇಳ್ತಾರೆ. ಅಂದ್ರೆ ಅದ್ವಯವಾಗಿರ್ತಕ್ಕಂತಹ ಈ ಪರತತ್ವವನ್ನ ಸರಿಯಾಗಿ ತಿಳ್ಕೊಂಡು ಇದುವರೆಗೂ ಯಾವ ಯಾವ ಅಂದುಕೊಂಡಿರ್ತಕ್ಕಂತಹ ಉಪಾಧಿಗಳು, ಆ ಉಪಾಧಿಗಳ ಚೈತನ್ಯವನ್ನ ಅದರಲ್ಲೇ ಲೀನ ಮಾಡಿ ಆ ಸ್ಥಿತಿಯಲ್ಲಿ ಬುದ್ಧ್ವಾ ಕೇವಲ ರೂಪತಃ ಅಂದ್ರೆ ಅದೇ ಕೇವಲ ಸ್ಥಿತಿ, ಅದೇ ಚಿದಾನಂದ ರೂಪ ಅನ್ನೋ ಮಾತನ್ನು ಹೇಳಿ ಶಿವೋಹಂ ಶಿವೋಹಂ ಅಂತಾರೆ. ಅಂದ್ರೆ ಸ್ವಯಂ ತಿಷ್ಟೇ ದಯಂ ಸಾಕ್ಷಾತ್ ಬ್ರಹ್ಮ ವಿಪ್ರವರೋ ಮುನಿಹಿ. ಆ ಸ್ಥಿತಿ ಬಂದಾಗ ಏನಾಗತ್ತೆ, ಅಲ್ಲಿ ಒಂದು ಯಾವುದೇ ವಿಧವಾಗಿರ್ತಕ್ಕಂತಹ ಒಂದು ವಿಕಲ್ಪಕ್ಕಾಗ್ಲಿ, ಯಾವುದೇ ವಿಧವಾಗಿರ್ತಕ್ಕಂತಹ ಒಂದು ಏನು ಡೌಟ್, ಸಂಶಯಕ್ಕಾಗ್ಲಿ, ಇನ್ನೊಂದಕ್ಕಾಗ್ಲಿ ಅದಕ್ಕೆ ಅವಕಾಶ ಇರೋದಿಲ್ಲ. ಆಗ ಅವನೇನ್ ಮಾಡ್ತಾನೆ, ಒಂದು ಒಳ್ಳೆಯ ಸ್ಥಿತಿಗೆ ತಲುಪಿಡ್ತಾನೆ. ಯಾವುದೇ ವಿಧವಾಗಿರ್ತಕ್ಕಂತಹ ಒಂದು ಮನಸ್ಸಿನಲ್ಲಿ ಗೊಂದಲ ಇಲ್ಲ. ಆಗ ಅಂತವ್ರು ಏನ್ ಕರೀತಾರೆ ಅಂತಂದ್ರೆ ಬ್ರಹ್ಮವೇತ್ತ ಅಂತ ಕರೀತಾರೆ. ಹಾಗಾಗಿ ಈ ಸ್ಥಿತಿಯನ್ನ ಈ ದೃಶೀಯಂ ಪರಾನಿಷ್ಠ ಶ್ರೌತಿ ಸ್ವಾನುಭವಾತ್ಮಿಕ ಪರಾನಿಷ್ಠ ಅಂದ್ರೆ ಪರಾನಿಷ್ಠ ಅನ್ನುವಂತಹ ಈ ಒಂದು ನಾಮಕ್ಕೆ ಇಷ್ಟೊಂದು ನಿರ್ವಚನವನ್ನ ಹೇಳಿ ನಮಗೆ ಅರ್ಥ ಮಾಡಿಸೋದಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಆ ಉಪಾಧಿಗಳು ಅದರಿಂದ ಉಂಟಾಗಿರ್ತಕ್ಕಂತಹದನ್ನೆಲ್ಲವನ್ನು ಬಿಟ್ಬಿಟ್ಟು ಸ್ವಚೇತನವಾಗಿರ್ತಕ್ಕಂತಹ ಶುದ್ಧ ಬ್ರಹ್ಮ ಅನ್ನೋದನ್ನ ತಿಳ್ಕೊಂಡು ಆ ಸ್ಥಿತಿಯನ್ನ ಏನ್ ಕರೀತಾರೆ? ಪರಾನಿಷ್ಠ ಅಂತ ಕರೀತಾರೆ. ಹಾಗಾಗಿ ಶುದ್ಧ ಬ್ರಹ್ಮ ಸ್ಥಿತಿ ಏನೇ ಪರಾನಿಷ್ಠ, ಫೈನಲ್. ಶುದ್ಧ ಬ್ರಹ್ಮ ಸ್ಥಿತಿ ಯಾವುದು ಅಂದ್ರೆ ಪರಾನಿಷ್ಠ ಅಂತ ಹೇಳಿ. ಮುಂದಿನ ನಾಮ ಪ್ರಜ್ಞಾನ ಘನ ರೂಪಿಣಿ. ನೋಡಿ, ಪ್ರಜ್ಞಾನ ಘನ ಅಂತ ನಾವು ಹಿಂದೆ ಕರೆದ್ವಿ. ಹಾಗಾಗಿ ಪೂರ್ಣ ಜ್ಞಾನ ಸ್ವರೂಪವನ್ನ ಹೊಂದಿರತಕ್ಕಂತಹ ತಾಯಿಯ ಒಂದು ಒಳ್ಳೆಯ ಸ್ಥಿತಿ ಯಾವುದು ಅಂತಂದ್ರೆ ಪ್ರಜ್ಞಾನ ಗಣ ರೂಪಿಣಿ, ಅಂದ್ರೆ ಪೂರ್ಣ ಜ್ಞಾನ ಸ್ವರೂಪಿಣಿ ಅನ್ನೋ ಮಾತನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಜಾಗ್ರ ಸ್ವಪ್ನ ಸುಷುಪ್ತಿಯಲ್ಲಿ ಸಾಕ್ಷಿಯಾಗಿರ್ತಾಳಂತೆ. ನಾವೀಗಾಗ್ಲೇ ನೋಡಿದ್ವಿ. ಹಾಗಾಗಿ ಲಲಿತಾ ಸಹ ಅಷ್ಟೋತ್ತರದಲ್ಲಿ ಏನ್ ಹೇಳ್ತಾರೆ ಅಂತಂದ್ರೆ ಜಾಗ್ರ ಸುಪ್ತ ಸುಷುಪ್ತೀನಾಂ ಸಾಕ್ಷಿ ಭೂತ್ಯೈ ನಮೋ ನಮಃ ಅಂತ ಹೇಳ್ತಾರೆ. ಹಾಗಾಗಿ ಎಲ್ರಿಗೂ ಕೂಡ ಈ ಮೂರು ಸ್ಥಿತಿ ತಲುಪಿರುತ್ತೆ. ಆದ್ರೆ ನಾಲ್ಕನೇ ಸ್ಥಿತಿ ಯಾವುದು ಅಂದ್ರೆ ಸಾಕ್ಷಿ. ಜಾಗ್ರ ಸ್ವಪ್ನ ಸುಷುಪ್ತೀನಾಂ ಸಾಕ್ಷಿ ಭೂತ್ಯೈ ನಮೋ ನಮಃ ಅಂದ್ರೆ ನಾಲ್ಕನೇ ಸ್ಥಿತಿ ಯಾವುದು ಅಂದ್ರೆ ಸಾಕ್ಷಿ. ಆ ಸಾಕ್ಷಿ ಯಾರು ಅಂತಂದ್ರೆ ಆ ಜಗನ್ಮಾತೆ ಆಗಿರ್ತಕ್ಕಂತಹ ಲಲಿತಾ ತ್ರಿಪುರ ಸುಂದರಿ. ಹಾಗಾಗಿ ನಾವು ಆ ಜಗನ್ಮಾತೆಯಾಗಿರ್ತಕ್ಕಂತಹ ಆ ತಾಯಿಯನ್ನು ನಾವು ನೆನೆಸ್ಬೇಕು, ಉಪಾಸನೆ ಮಾಡಬೇಕು, ಅವಳ ಅನುಗ್ರಹಕ್ಕೆ ಪಾತ್ರರಾಗಬೇಕು ಅನ್ನೋ ಮಾತನ್ನ ಹೇಳ್ತಾ ನಾನು ಈ ಭಾಗವನ್ನ ಮುಗಿಸ್ತೀನಿ. ಮುಂದಿನ ಭಾಗದಲ್ಲಿ ನಾವು ವಾಗ್ಮಿ ಪಾಲಾಲಸ ಅನ್ನೋದನ್ನ ನಾನು ಮುಂದಿನ ನಾಮದಲ್ಲಿ ಹೇಳ್ತೀನಿ. ಎಲ್ರಿಗೂ ಶುಭವಾಗ್ಲಿ. ನಮಸ್ಕಾರ.